ಇತ್ತ ಕಡೆ ರಾಮನು ಚಿನ್ನದ ಮಾಯಾಮೃಗವನ್ನು ಕೊಂದು ಆಶ್ರಮದ ಕಡೆಗೆ ಹಿಂತಿರುಗಿ ಬರುತ್ತಿದ್ದನು. ದಾರಿಯಲ್ಲಿ ಆ ಕಡೆಯಿಂದ ಬರುತ್ತಿದ್ದ ಲಕ್ಷ್ಮಣನನ್ನು ನೋಡಿದನು. ರಾಮನು ಲಕ್ಷ್ಮಣನನ್ನು ಕುರಿತು ಸ್ವಲ್ಪ ಗುಡುಸಾಗಿಯೇ, ಲಕ್ಷ್ಮಣ, ಕಾಡಿನಲ್ಲಿ ಸೀತೆಯನ್ನು ಒಬ್ಬಳನ್ನೇ ಬಿಟ್ಟು ಏತಕ್ಕೆ ಬಂದೆ ಎಂದನು. ರಾಮನಿಗೆ ಈಗ ಇದೆಲ್ಲವೂ ಪೂರ್ವಕೃತ ಯೋಜನೆ ಎಂದು ತಿಳಿಯಿತು. ಸೀತೆಯು ಬದುಕಿರುವಳೋ ಇಲ್ಲವೋ ಎಂಬ ಸಂಶಯ ಬಂದಿತು. ಲಕ್ಷ್ಮಣನು ನಡೆದ ವಿಚಾರವನ್ನು ಹೇಳಿ ಸೀತೆಯು ತನ್ನ ಬಗ್ಗೆ ಹೇಳಿದ ಕರ್ಣಕಠೋರವಾದ ಮಾತುಗಳನ್ನು ಹೇಳಿದನು. ರಾಮ ಲಕ್ಷ್ಮಣರು ಆಶ್ರಮದ ಕಡೆಗೆ ಶೀಘ್ರವಾಗಿ ನಡೆದರು. ದಾರಿಯಲ್ಲಿ ಬಿದ್ದಿದ್ದ ಜಟಾಯುವನ್ನು ಕಂಡರು. ರಾಮ ಲಕ್ಷ್ಮಣರು ತನ್ನ ಸಮೀಪಕ್ಕೆ ಬರಲು ಜಟಾಯುವು ಮೇಲುದನಿಯಿಂದ, ರಾಮ, ನಾನು ಗೃಧ್ರರಾಜನಾದ ಜಟಾಯು, ನಿನ್ನ ತಂದೆ ದಶರಥನ ಸ್ನೇಹಿತ, ನಿನಗೆ ಮಂಗಳವಾಗಲಿ ಎಂದನು. ರಾಮಲಕ್ಷ್ಮಣರು ಕುತೂಹಲದಿಂದ ಜಟಾಯುವಿನ ಬಳಿಗೆ ಬಂದರು. ಜಟಾಯುವು ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋದುದನ್ನು, ರಾವಣನನ್ನು ಎದುರಿಸಿ ತಾನು ಪೆಟ್ಟು ತಿಂದು ಕೆಳಗೆ ಬಿದ್ದಿರುವುದಾಗಿಯೂ ಹೇಳಿ ದಕ್ಷಿಣ ದಿಕ್ಕಿನ ಕಡೆಗೆ ಕೈ ತೋರಿಸಿ ಪ್ರಾಣ ಬಿಟ್ಟನು. ರಾಮನು ಬಹಳ ದುಃಖದಿಂದ ತನ್ನ ತಂದೆಯ ಮಿತ್ರನಾದ ಜಟಾಯುವಿಗೆ ದಹನ ಸಂಸ್ಕಾರ ಮಾಡಿದನು. ರಾಮ ಲಕ್ಷ್ಮಣರು ದಕ್ಷಿಣಾಭಿಮುಖವಾಗಿ ಹೊರಟರು. ದಾರಿಯಲ್ಲಿ ಪಾಳು ಬಿದ್ದಿದ್ದ ತಮ್ಮ ಆಶ್ರಮವನ್ನು ನೋಡಿದರು. ಅಲ್ಲಿ ಎಲ್ಲವೂ ಅಸ್ತವ್ಯಸ್ತವಾಗಿ ಬಿದ್ದಿದ್ದವು. ರಾಮ ಲಕ್ಷ್ಮಣರು ಮುಂದೆ ನಡೆದರು. ದಾರಿಯಲ್ಲಿ ಕಬಂಧನೆಂಬ ಘೋರ ರಾಕ್ಷಸನನ್ನು ಕಂಡರು. ಅವನಿಗೆ ಸಾಲ ವೃಕ್ಷಗಳಂತೆ ನೀಳವಾದ ತೋಳುಗಳಿದ್ದವು. ಅವನಿಗೆ ತಲೆಯೂ ಇರಲಿಲ್ಲ. ಹೊಟ್ಟೆಯಲ್ಲಿಯೇ ಕಣ್ಣು, ಬಾಯಿಗಳು ಇದ್ದವು. ರಾಕ್ಷಸನು ರಾಮಲಕ್ಷ್ಮಣರನ್ನು ತನ್ನ ಕೈಯಲ್ಲಿ ಹಿಡಿದಿಟ್ಟುಕೊಂಡನು. ರಾಮಲಕ್ಷ್ಮಣರಿಬ್ಬರೂ ಖಿನ್ನರಾದರು. ರಾಮನು ಧೈರ್ಯವನ್ನು ತಾಳಿ ತನ್ನ ಕತ್ತಿಯನ್ನು ಹೊರಕ್ಕೆ ಸೆಳೆದು ಆ ರಾಕ್ಷಸನ ಎಡತೋಳನ್ನು ಕತ್ತರಿಸಿದನು. ಲಕ್ಷ್ಮಣನು ತನ್ನ ಅಣ್ಣನಂತೆ ಧೈರ್ಯ ತಂದುಕೊಂಡು ತನ್ನ ಕತ್ತಿಯನ್ನು ಸೆಳೆದು ರಾಕ್ಷಸನ ಬಲತೋಳನ್ನು ಕತ್ತರಿಸಿದನು. ರಾಕ್ಷಸನು ಸತ್ತು ಕೆಳಕ್ಕೆ ಬಿದ್ದನು. ಆಗ ಅವನ ಶರೀರದಿಂದ ದೇವಪುರುಷನೊಬ್ಬನು ಎದ್ದು ಬಂದನು. ರಾಮಲಕ್ಷ್ಮಣರು ಆಶ್ಚರ್ಯದಿಂದ ಆ ಪುರುಷನನ್ನು ನೋಡಿದರು. ಅವನು ರಾಮನನ್ನು ಕುರಿತು, ರಾಜಕುಮಾರ, ನಾನೊಬ್ಬ ಗಂಧರ್ವನು. ಇಂದು ನನಗೆ ನನ್ನ ಶಾಪ ವಿಮೋಚನೆಯಾಯಿತು. ಲಂಕೆಯ ರಾಜನಾದ ರಾವಣನು ನಿನ್ನ ಪತ್ನಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗಿರುತ್ತಾನೆ. ನೀವುಗಳು ಈಗಲೇ ಋಷ್ಯಮೂಕ ಪರ್ವತಕ್ಕೆ ಅನತಿ ದೂರದಲ್ಲಿರುವ ಪಂಪಾ ಸರೋವರದ ಬಳಿಗೆ ಹೋಗಿರಿ. ಅಲ್ಲಿ ವಾಲಿಯ ತಮ್ಮನಾದ ಸುಗ್ರೀವನು ತನ್ನ ನಾಲ್ವರು ಮಂತ್ರಿಗಳೊಂದಿಗೆ ವಾಸ ಮಾಡಿಕೊಂಡಿದ್ದಾನೆ. ಅವನು ನಿನ್ನಂತೆ ದುಃಖಿತನಾಗಿದ್ದಾನೆ. ಅವನಿಗೆ ನಿನ್ನ ವಿಚಾರವನ್ನು ಹೇಳು. ಅವನು ನಿನಗೆ ಸಹಾಯ ಮಾಡುತ್ತಾನೆ. ನೀನು ಸೀತೆಯನ್ನು ಪಡೆಯುವೆ. ಸುಗ್ರೀವನಿಗೆ ರಾವಣನ ನಿವಾಸ ಸ್ಥಾನ ತಿಳಿದಿದೆ. ಅವನ ಸ್ನೇಹ ಮಾಡಿಕೋ ಎಂದು ಹೇಳಿ ಆ ದಿವ್ಯ ಪುರುಷನು ಅದೃಶ್ಯನಾದನು.
ಕಬಂಧನ ಸಲಹೆಯಂತೆ ರಾಮ ಲಕ್ಷ್ಮಣರು ಪ್ರಯಾಣ ಮಾಡಿ ಪಂಪಾ ಸರೋವರದ ಸಮೀಪಕ್ಕೆ ಬಂದರು. ದಾರಿಯುದ್ದಕ್ಕೂ ಸೀತೆಯನ್ನು ನೆನೆದು ದುಃಖಿಸುತ್ತಿದ್ದ ರಾಮನಿಗೆ ಲಕ್ಷ್ಮಣನು ಸಮಾಧಾನ ಹೇಳುತ್ತಿದ್ದನು. ಇಬ್ಬರೂ ಪಂಪಾ ಸರೋವರ ಸೇರಿ ಅಲ್ಲಿ ಸ್ನಾನ, ಸಂಧ್ಯಾವಂದನೆ, ಪಿತೃದೇವತಾ ತರ್ಪಣವನ್ನು ಮಾಡಿ ಋಷ್ಯಮೂಕದ ಕಡೆಗೆ ನಡೆದರು. ದೂರದಿಂದಲೇ ಅವರನ್ನು ನೋಡಿದ ಸುಗ್ರೀವನು ಮಹಾಮೇಧಾವಿಯಾದ ಹನುಮಂತನನ್ನು ರಾಮ ಲಕ್ಷ್ಮಣರನ್ನು ಸ್ವಾಗತಿಸಲು ಕಳುಹಿಸಿದನು. ಹನುಮಂತನು ರಾಮ ಲಕ್ಷ್ಮಣರನ್ನು ಭೇಟಿ ಮಾಡಿ ಉಚಿತವಾದ ಮಾತುಗಳನ್ನಾಡಿ ಅವರನ್ನು ಸುಗ್ರೀವನ ಬಳಿಗೆ ಕರೆತಂದನು. ರಾಮನಿಗೂ ಸುಗ್ರೀವನಿಗೂ ಯಥಾವಿಧಿಯಾಗಿ ಸ್ನೇಹವಾಯಿತು. ಸುಗ್ರೀವ ಮತ್ತು ಅವನ ಅನುಚರರು ಅಂದು ಸೀತೆಯು ಕೆಳಕ್ಕೆ ಹಾಕಿದ್ದ ಸೀರೆಯ ಗಂಟನ್ನು ರಾಮನಿಗೆ ತೋರಿಸಿದರು. ರಾಮನಿಗೆ ಸುಗ್ರೀವನಲ್ಲಿ ನಂಬಿಕೆ ಉಂಟಾಯಿತು. ಬಳಿಕ ರಾಮನು ಸುಗ್ರೀವನ ಅಣ್ಣ ವಾಲಿಯನ್ನು ಸಂಹಾರ ಮಾಡಿ ಸುಗ್ರೀವನನ್ನು ಲಂಕಾರಾಜ್ಯಕ್ಕೆ ಅಧಿಪತಿಯನ್ನಾಗಿ ಅಭಿಷೇಕ ಮಾಡಿದನು. ರಾಮನು ಲಕ್ಷ್ಮಣನೊಡನೆ ಮಾಲ್ಯ ಪರ್ವತದ ತಪ್ಪಲಿನಲ್ಲಿ ಕಾಲ ಕಳೆಯುತ್ತಿದ್ದನು. ಸುಗ್ರೀವನು ಇನ್ನೂ ರಾಮನ ಸಹಾಯಕ್ಕೆ ಬಂದಿರಲಿಲ್ಲ. ರಾಮನು ಲಕ್ಷ್ಮಣನನ್ನು ಕಿಷ್ಕಿಂಧೆಗೆ ಕಳುಹಿಸಿ ಸುಗ್ರೀವನಿಗೆ ಎಚ್ಚರಿಕೆ ಇತ್ತನು. ಸುಗ್ರೀವನು ಲಕ್ಷ್ಮಣನನ್ನು ಬರಮಾಡಿಕೊಂಡು ಸೀತೆಯನ್ನು ಹುಡುಕಲು ನಾನಾ ದಿಕ್ಕುಗಳಿಗೆ ವಾನರರನ್ನು ಕಳುಹಿಸಿರುವುದಾಗಿ ಹೇಳಿದನು. ನಂತರ ಸುಗ್ರೀವನು ಲಕ್ಷ್ಮಣನೊಡನೆ ಮಾಲ್ಯ ಪರ್ವತದ ತಪ್ಪಲಿನಲ್ಲಿದ್ದ ರಾಮನ ಬಳಿಗೆ ಬಂದನು. ಲಕ್ಷ್ಮಣನು ರಾಮನನ್ನು ಕುರಿತು ಸೀತೆಯನ್ನು ಹುಡುಕುವ ಕಾರ್ಯವು ಆರಂಭವಾಗಿರುವ ಶುಭವಾರ್ತೆಯನ್ನು ಹೇಳಿದನು. ಆ ವೇಳೆಗೆ ಉತ್ತರ, ಪೂರ್ವ, ಪಶ್ಚಿಮ ದಿಕ್ಕುಗಳಿಗೆ ಸೀತೆಯನ್ನು ಹುಡುಕಲು ಹೋಗಿದ್ದ ಸಾವಿರಾರು ವಾನರ ವೀರರು ಅಲ್ಲೆಲ್ಲ ಹುಡುಕಿ ಸೀತೆಯನ್ನು ಕಾಣದೆ ಹಿಂತಿರುಗಿ ಬಂದರು. ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡಿದ್ದ ವಾನರರು ಇನ್ನೂ ಹಿಂತಿರುಗಿರಲಿಲ್ಲ. ಎರಡು ಮಾಸಗಳು ಕಳೆದವು. ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡಿದ್ದ ವಾನರ ಪುಂಗವರು ದಾರಿಯಲ್ಲಿ ಸುಗ್ರೀವನ ಮಧುವನದಲ್ಲಿ ಸ್ವೇಚ್ಛೆಯಾಗಿ ಮಧು ಸೇವಿಸಿ ಸುಗ್ರೀವನ ಬಳಿಗೆ ಬಂದರು. ಸುಗ್ರೀವ ರಾಮ ಲಕ್ಷ್ಮಣರಿಗೆ ನಮಿಸಿದರು. ವಾಯುಸುತನಾದ ಆಂಜನೇಯನು ರಾಮನನ್ನು ಕುರಿತು ಸೀತೆಯನ್ನು ನಾನು ನೋಡಿ ಬಂದೆನು ಎಂದನು. ಶ್ರೀರಾಮನ ಇಚ್ಛೆಯಂತೆ ಪರಮ ಪ್ರಿಯವಾದ ಮಾತುಗಳನ್ನು ಹೇಳಿದನು. ರಾಮ, ನಾವು ದಕ್ಷಿಣ ದಿಕ್ಕಿನಲ್ಲಿ ಪ್ರಯಾಣ ಮಾಡುತ್ತಾ ಸೀತೆಯನ್ನು ಕಾಣದೆ ನಿರಾಶರಾದೆವು. ನಮಗೆ ಕೊಟ್ಟಿದ್ದ ಒಂದು ತಿಂಗಳ ಅವಧಿಯೂ ಕಳೆದು ನಿರಾಶೆ ಬಳಲಿಕೆಗಳಿಂದ ಬೇಸತ್ತಿದ್ದೆವು. ಆಗ ನಮಗೆ ಒಂದು ಗುಹೆ ಕಾಣಿಸಿತು. ಆ ಗುಹೆಯೊಳಗೆ ನಾವೆಲ್ಲರೂ ಪ್ರಯಾಣ ಮಾಡಿದೆವು. ಅಲ್ಲಿ ಒಂದು ಅರಮನೆಯನ್ನು ನೋಡಿದೆವು. ಅಲ್ಲಿದ್ದ ಒಬ್ಬ ತಾಪಸಿಯು ನಮಗೆ ಶುಚಿ ರುಚಿಯಾದ ಆಹಾರ ಮತ್ತು ಬಗೆ ಬಗೆಯ ಪಾನೀಯಗಳನ್ನು ಕೊಟ್ಟಳು. ಅದನ್ನು ಭುಂಜಿಸಿ ಪಾನ ಮಾಡಿ ನಮ್ಮ ಹಸಿವು, ಬಾಯಾರಿಕೆ, ಆಯಾಸಗಳು ಪರಿಹಾರವಾದವು. ಅವಳೊಡನೆ ನಾವು ಗುಹೆಯಿಂದ ಹೊರಕ್ಕೆ ಬಂದು ಮಹಾಸಮುದ್ರದ ಬಳಿಗೆ ಬಂದೆವು. ನಮಗೆ ಮುಂದೇನು ಮಾಡಲು ತೋಚದೆ ಉಪವಾಸ ವ್ರತದ ಸಂಕಲ್ಪ ಮಾಡಿ ಪರಸ್ಪರ ಮಾತನಾಡುತ್ತಿದ್ದೆವು. ಜಟಾಯುವಿನ ಬಗ್ಗೆ ಹೇಳಿದಾಗ ಅಲ್ಲಿಯೇ ಇದ್ದ ಜಟಾಯುವಿನ ತಮ್ಮ ಸಂಪಾತಿಯು ನಮ್ಮನ್ನು ಕಂಡನು. ನಾವು ನಮ್ಮ ಸೀತಾನ್ವೇಷಣೆಯ ಬಗ್ಗೆ ಹೇಳಿದೆವು. ಆಗ ಸಂಪಾತಿಯು ಸಮುದ್ರದ ಆಚೆ ದಡದಲ್ಲಿರುವ ತ್ರಿಕೂಟ ಪರ್ವತದ ತಪ್ಪಲಿನಲ್ಲಿರುವ ಲಂಕಾಪಟ್ಟಣದಲ್ಲಿ ಸೀತೆಯು ಇರುವ ವಿಚಾರವನ್ನು ಹೇಳಿದನು. ನಾನು ನನ್ನ ತಂದೆ ವಾಯುದೇವನ ಸಹಕಾರದಿಂದ ಸಾಗರವನ್ನು ದಾಟಿದೆನು. ಅಲ್ಲಿ ಸೇರಿ ಲಂಕಾಪಟ್ಟಣಕ್ಕೆ ಹೋಗಿ ಅಲ್ಲಿ ಸೀತೆಯನ್ನು ರಾವಣನ ಅಂತಃಪುರಕ್ಕೆ ಸೇರಿದ ಅಶೋಕವನದಲ್ಲಿ ಕಂಡೆನು. ನಾನು ರಾಮದೂತನೆಂದು ಅವಳಿಗೆ ಹೇಳಿ ನಿಮ್ಮಗಳ ಕುಶಲವನ್ನು ಹೇಳಿದೆ. ಸುಗ್ರೀವನಿಗೂ ರಾಮನಿಗೂ ಸಖ್ಯವಾದ ಬಗೆಯನ್ನು ತಿಳಿಸಿ ಅಪಾರವಾದ ವಾನರ ಸೇನೆಯೊಡನೆ ರಾಮನು ಲಂಕೆಗೆ ಆಗಮಿಸುತ್ತಾನೆ ಎಂದು ತಿಳಿಸಿದೆನು. ಸೀತಾದೇವಿಯು ಬಹಳ ಸಂತೋಷಪಟ್ಟು ತನ್ನ ಚೂಡಾಮಣಿಯನ್ನು ನಿನಗೆ ಕಳುಹಿಸಿದ್ದಾಳೆ. ನಾನು ಸೀತೆಯ ಅನುಜ್ಞೆ ಪಡೆದು ನನ್ನ ಇಚ್ಛೆಯಿಂದಲೇ ರಾವಣನ ಸೈನಿಕರಿಗೆ ಸಿಕ್ಕಿಬಿದ್ದು ನಂತರ ಲಂಕಾಪಟ್ಟಣವನ್ನು ದಹಿಸಿ ಅಲ್ಲಿಂದ ಹೊರಟು ಬಂದಿರುತ್ತೇನೆ ಎಂದನು. ಹನುಮಂತನ ಅತ್ಯಂತ ಹಿತಕರವಾದ ಮಾತುಗಳನ್ನು ಕೇಳಿ ರಾಮನು ಬಹಳ ಸಂತೋಷಗೊಂಡು ಹನುಮಂತನನ್ನು ಚೆನ್ನಾಗಿ ಸತ್ಕರಿಸಿದನು. ಬಳಿಕ ಸುಗ್ರೀವನ ಆಜ್ಞೆಯಂತೆ ಕೋಟ್ಯಾನುಕೋಟಿ ಸಂಖ್ಯೆಯ ವಾನರರು ಅಲ್ಲಿಗೆ ಬಂದು ಸೇರಿದರು. ದಿಕ್ಕು ದಿಕ್ಕುಗಳಿಂದ ಮಹಾಬಲಶಾಲಿಗಳಾದ ವಾನರರು ಅವರವರ ನಾಯಕರೊಡನೆ ರಾಮನು ಇದ್ದಲ್ಲಿಗೆ ಆಗಮಿಸಿದರು. ಹಾಗೆಯೇ ಮೂರು ಕೋಟಿ ಕರಡಿಗಳ ಸಮೇತವಾಗಿ ಜಾಂಬವಂತನೂ ಬಂದನು. ಶುಭ ದಿನದಂದು ಶುಭ ಮುಹೂರ್ತದಲ್ಲಿ ಶ್ರೀರಾಮನು ಸುಗ್ರೀವನೊಡನೆ ಪ್ರಯಾಣ ಹೊರಟನು. ಸೈನ್ಯದ ಮುಂಭಾಗದಲ್ಲಿ ಹನುಮಂತನು, ಲಕ್ಷ್ಮಣನು ಸೇನೆಯ ಹಿಂಭಾಗದಲ್ಲಿಯೂ ಇದ್ದರು. ಹೀಗೆ ಶ್ರೀರಾಮನ ಕಾರ್ಯಸಿದ್ಧಿಗಾಗಿ ವಾನರ ಮಹಾಸೇನೆಯು ಪ್ರಯಾಣ ಮಾಡಿ ಅಲ್ಲಲ್ಲಿ ವಿಶ್ರಮಿಸಿಕೊಳ್ಳುತ್ತಾ ಸಮುದ್ರದ ತೀರವನ್ನು ಬಂದು ಸೇರಿತು. ಅಲ್ಲಿ ಬೀಡು ಬಿಟ್ಟಿತು. ರಾಮನು ಸಮುದ್ರವನ್ನು ದಾಟುವ ಉಪಾಯವನ್ನು ಸಮುದ್ರ ರಾಜನನ್ನೇ ಕೇಳಬೇಕೆಂದು ನಿಶ್ಚಯಿಸಿದನು. ತಕ್ಷಣ ಆಚಮನ ಮಾಡಿ ಪವಿತ್ರವಾದ ದರ್ಭೆಯನ್ನು ನೆಲದ ಮೇಲೆ ಹಾಸಿ ಸಮುದ್ರಕ್ಕೆ ಅಭಿಮುಖವಾಗಿ ಮಲಗಿದನು. ನಂತರ ಸಮುದ್ರರಾಜನು ರಾಮನನ್ನು ಕಂಡು, ರಾಮ, ನಿನ್ನ ಸೈನ್ಯದಲ್ಲಿ ನಲನೆಂಬ ಹೆಸರಿನ ಶಿಲ್ಪಿ ಇದ್ದಾನೆ. ಅವನು ದೇವಶಿಲ್ಪಿ ವಿಶ್ವಕರ್ಮನ ಮಗನು. ಅವನು ಸಮುದ್ರಕ್ಕೆ ಸೇತುವೆ ಕಟ್ಟಲಿ, ನಾನು ಆ ಸೇತುವೆಯನ್ನು ಧರಿಸುತ್ತೇನೆ ಎಂದು ಹೇಳಿ ಅಂತರ್ಹಿತನಾದನು. ಬಳಿಕ ರಾಮನು ನಲನಿಂದ ಹತ್ತು ಯೋಜನ ಅಗಲ ನೂರು ಯೋಜನ ಉದ್ದ ಇರುವ ಸೇತುವೆಯನ್ನು ಸಮುದ್ರದ ಮೇಲೆ ನಿರ್ಮಾಣ ಮಾಡಿಸಿದನು. ಅಷ್ಟರಲ್ಲಿ ರಾವಣನ ತಮ್ಮನಾದ ವಿಭೀಷಣನು ತನ್ನ ನಾಲ್ವರು ಅಮಾತ್ಯರುಗಳೊಡನೆ ರಾಮನ ಬಳಿಗೆ ಆಗಮಿಸಿದನು. ರಾಮನು ಅವನನ್ನು ಸ್ವಾಗತಿಸಿದನು. ಸುಗ್ರೀವನು ವಿಭೀಷಣನನ್ನು ರಾಕ್ಷಸರ ಗೂಢಚಾರನಿರಬೇಕೆಂದು ಶಂಕಿಸಿದನು. ಆದರೆ ರಾಮನು ವಿಭೀಷಣನನ್ನು ನಂಬಿಕೆಗೆ ಅರ್ಹನೆಂದು ಕಂಡುಕೊಂಡನು. ಸುಗ್ರೀವನನ್ನು ಸಮಾಧಾನಪಡಿಸಿದನು. ರಾಮನು ಸುಗ್ರೀವನನ್ನು ತನ್ನ ಕಡೆಯ ಸದಸ್ಯನನ್ನಾಗಿ ಮಾಡಿಕೊಂಡನು. ವಿಭೀಷಣನ ಸಲಹೆಯನ್ನು ಪಡೆದು ರಾಮನು ವಾನರ ಸೈನ್ಯವು ನಲಸೇತುವೆಯ ಮೂಲಕ ಸಮುದ್ರವನ್ನು ದಾಟಿದರು. ರಾಮನು ಲಂಕಾಪಟ್ಟಣದ ಸುತ್ತಲೂ ಇದ್ದ ಅನೇಕ ಸುಂದರ ಉದ್ಯಾನವನಗಳನ್ನು ಧ್ವಂಸ ಮಾಡಲು ವಾನರ ಸೈನ್ಯಕ್ಕೆ ಹೇಳಿದನು. ಅಷ್ಟರಲ್ಲಿ ರಾವಣನ ಮಂತ್ರಿಗಳಾದ ಶುಕಸಾರಣರು ವಾನರ ವೇಷ ಧರಿಸಿ ರಾಮನ ಸೈನ್ಯದಲ್ಲಿ ಸೇರಿಕೊಂಡು ಅಲ್ಲಿನ ವಿಷಯಗಳನ್ನು ಸಂಗ್ರಹಿಸಿಕೊಳ್ಳುತ್ತಿದ್ದರು. ವಿಭೀಷಣನು ಅವರನ್ನು ಪತ್ತೆ ಹಿಡಿದನು. ರಾಮನು ಕರುಣೆಯಿಂದ ಅವರಿಬ್ಬರನ್ನೂ ಬಿಡಿಸಿದನು. ವಾನರ ಸೈನ್ಯಕ್ಕೆ ಬೇಕಾದ ನೀರು, ಕಂದಮೂಲ ಫಲಗಳು ಸೇನೆಗಳು ಬಿಡಾರ ಮಾಡಿದ್ದ ಸ್ಥಳಗಳಲ್ಲಿ ದೊರಕುತ್ತಿದ್ದವು. ಇತ್ತಲಾಗಿ ರಾವಣನು ತನ್ನ ನಗರದ ಸುತ್ತಲೂ ಯುದ್ಧದ ಯಂತ್ರೋಪಕರಣಗಳನ್ನು ಸ್ಥಾಪಿಸಿದನು. ಕಾವಲು ಕಾಯುವ, ಶತ್ರುಗಳನ್ನು ತಡೆಯುವ ಸೈನ್ಯಗಳು, ಪದಾತಿಗಳು, ಗಜ ಅಶ್ವಸೇನೆಗಳು ಹೆಚ್ಚು ಸಂಖ್ಯೆಯಲ್ಲಿದ್ದವು. ರಾಮನು ವಾಲಿಯ ಮಗ ಅಂಗದನನ್ನು ತನ್ನ ರಾಯಭಾರಿಯನ್ನಾಗಿ ಲಂಕೆಗೆ ಕಳುಹಿಸಿದನು. ಅಂಗದನು ರಾವಣನನ್ನು ಸಂಧಿಸಿ ರಾಮನ ಸಂದೇಶವನ್ನು ಹೇಳಿದನು. ಸೀತೆಯನ್ನು ತಕ್ಷಣ ಕರೆದುಕೊಂಡು ಬಂದು ರಾಮನಿಗೆ ಒಪ್ಪಿಸಬೇಕೆಂದು ಹೇಳಿದನು. ಅಂಗದನ ಮಾತಿನಿಂದ ರಾವಣನು ಕೋಪದಿಂದ ಕಿಡಿಕಿಡಿಯಾಗಿ ನಾಲ್ವರು ರಾಕ್ಷಸರುಗಳ ಮೂಲಕ ಅಂಗದನನ್ನು ಸೆರೆ ಹಿಡಿದನು. ಆದರೆ ಅಂಗದನು ತನ್ನ ಸಾಮರ್ಥ್ಯದಿಂದ ಅವರುಗಳಿಂದ ಬಿಡಿಸಿಕೊಂಡು ರಾಮನ ಬಳಿಗೆ ಬಂದು ಸೇರಿದನು. ಬಳಿಕ ಶುಭ ಮುಹೂರ್ತದಲ್ಲಿ ಲಂಕೆಯ ಆಕ್ರಮಣ ಮಾಡಲಾಯಿತು. ವಾನರ ಕರಡಿ ವಾನರ ಕರಡಿಗಳ ಸೈನ್ಯವು ಲಂಕಾಪಟ್ಟಣದ ಮೇಲೆ ದಾಳಿಯನ್ನು ಆರಂಭಿಸಿತು. ರಾಕ್ಷಸೇಶ್ವರನಾದ ರಾವಣನು ಭಯಂಕರ ರೂಪವುಳ್ಳ ಲಕ್ಷಾಂತರ ರಾಕ್ಷಸ ಸೈನಿಕರನ್ನು ಯುದ್ಧಕ್ಕಾಗಿ ಕಳುಹಿಸಿದನು. ಯುದ್ಧವು ಪ್ರಾರಂಭವಾಯಿತು. ವಾನರರು ರಾಕ್ಷಸರನ್ನು, ರಾಕ್ಷಸರು ವಾನರರನ್ನು ಸಂಹರಿಸುತ್ತಿದ್ದರು. ಹೀಗೆ ಇರಲು ರಾವಣನು ಚತುರಂಗ ಬಲ ಸಮೇತನಾಗಿ ಸ್ವತಃ ತಾನೇ ರಾಮನ ಮೇಲೆ ಯುದ್ಧಕ್ಕೆ ಹೊರಟನು. ಅನೇಕ ಜನ ರಾಕ್ಷಸರು ಅವನನ್ನು ಅನುಸರಿಸಿ ಹೊರಟರು. ರಾಮನು ತನ್ನ ಸೇನೆಯನ್ನು ಸಜ್ಜುಗೊಳಿಸಿ ರಾವಣನನ್ನು ಎದುರಿಸಿದನು. ಲಕ್ಷ್ಮಣನು ಇಂದ್ರಜಿತ್ತುವಿನೊಡನೆಯೂ ಸುಗ್ರೀವನು ವಿರೂಪಾಕ್ಷನೆಂಬ ರಾಕ್ಷಸನೊಡನೆಯೂ ಯುದ್ಧ ಮಾಡಿದರು. ವಿಭೀಷಣನು ಪ್ರಹಸ್ತನೊಡನೆ ಯುದ್ಧ ಮಾಡಿದನು. ಅನೇಕ ಜನ ರಾಕ್ಷಸ ವೀರರು ಮಡಿದರು. ರಾವಣನ ಆಜ್ಞೆಯಂತೆ ನಿದ್ರೆ ಮಾಡುತ್ತಿದ್ದ ಕುಂಭಕರ್ಣನನ್ನು ನಿದ್ದೆಯಿಂದ ಎಬ್ಬಿಸಲಾಯಿತು. ರಾವಣನು ಕುಂಭಕರ್ಣನ ನಾಯಕತ್ವದಲ್ಲಿ ಬಹಳ ದೊಡ್ಡ ಸೈನ್ಯವು ಯುದ್ಧಕ್ಕೆ ಹೊರಟಿತು. ಕ್ರಮೇಣ ಕುಂಭಕರ್ಣನು ಯುದ್ಧದಲ್ಲಿ ಮಡಿದನು. ಮುಂದೆ ಇಂದ್ರಜಿತ್ತುವು ಮಾಯಾ ಯುದ್ಧವನ್ನು ಮಾಡತೊಡಗಿದನು. ಘೋರ ಯುದ್ಧ ನಡೆದು ಕೊನೆಗೆ ಲಕ್ಷ್ಮಣನು ತನ್ನ ತೀಕ್ಷ್ಣವಾದ ಬಾಣಗಳಿಂದ ಇಂದ್ರಜಿತ್ತುವಿನ ತಲೆಯನ್ನು ಕತ್ತರಿಸಿದನು. ತನ್ನ ಮಗನ ಸಾವಿನಿಂದ ರಾವಣನಿಗೆ ಅಪಾರ ದುಃಖವಾಯಿತು. ಕೊನೆಗೆ ಸೀತೆಯನ್ನು ಕೊಲ್ಲಲು ನಿಶ್ಚಯಿಸಿದನು. ಆಗ ರಾವಣನ ಹಿತಚಿಂತಕನಾದ ಅವಿಂಧ್ಯನು ಅವನನ್ನು ತಡೆದು ಸ್ತ್ರೀ ಹತ್ಯೆಯನ್ನು ಮಾಡಕೂಡದೆಂದು, ಯುದ್ಧ ಮಾಡಿ ಸೀತೆಯನ್ನು ದಕ್ಕಿಸಿಕೊಳ್ಳಬೇಕೆಂದು ಉಪದೇಶಿಸಿದನು. ಅನೇಕಾನೇಕ ರಾಕ್ಷಸರಿಂದ ಪರಿವೃತವಾಗಿ ರಾವಣನು ರಾಮನಿದ್ದ ಕಡೆಗೆ ಯುದ್ಧಕ್ಕಾಗಿ ಬಂದನು. ರಾಮ ರಾವಣರಿಗೆ ಭಯಂಕರ ಯುದ್ಧವೂ ಏರ್ಪಟ್ಟಿತು. ಒಬ್ಬರನ್ನು ಒಬ್ಬರು ದಾಳಿ ಮಾಡುತ್ತಿದ್ದರು. ಅಷ್ಟರಲ್ಲಿ ದೇವೇಂದ್ರನ ಸಾರಥಿಯಾದ ಮಾತಲಿಯು ದಿವ್ಯ ರಥವನ್ನು ರಣಾಂಗಣಕ್ಕೆ ತಂದನು.
ರಾಮನು ಇಂದ್ರನ ರಥವನ್ನು ಹತ್ತಿ ಕುಳಿತು ಯುದ್ಧ ಮಾಡಿದನು. ರಾಮ ರಾವಣರ ಯುದ್ಧಕ್ಕೆ ಬೇರೆ ಯುದ್ಧದ ಹೋಲಿಕೆಯೇ ಇಲ್ಲವೆಂಬಂತೆ ಯುದ್ಧ ನಡೆಯಿತು. ಕೊನೆಗೆ ರಾಮನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ರಾವಣನನ್ನು ಸಂಹರಿಸಿದನು. ರಾಮನು ರಾವಣನನ್ನು ಸಂಹರಿಸಿದ್ದರಿಂದ ದೇವತೆಗಳು ಆನಂದಭರಿತರಾದರು. ಶ್ರೀರಾಮನಿಗೆ ಜಯವಾಗಲಿ ಎಂದು ಜಯಕಾರ ಮಾಡಿದರು. ಬಳಿಕ ವಿಭೀಷಣನು ಮತ್ತು ಅವನ ಮಂತ್ರಿ ಅವಿಂಧ್ಯನು ಸೀತೆಯನ್ನು ರಾಮನ ಸಮೀಪಕ್ಕೆ ಕರೆದುಕೊಂಡು ಬಂದರು. ಸೀತೆಯು ಪಲ್ಲಕ್ಕಿಯಲ್ಲಿ ಕುಳಿತು ಅಳುತ್ತಿದ್ದಳು. ಅವಳನ್ನು ನೋಡಿ ರಾಮನು ಹೇಳಿದನು, ಸೀತೆ, ನೀನು ಈಗ ಬಂಧನದಿಂದ ಮುಕ್ತಳಾಗಿರುತ್ತೀಯೇ. ನಿನ್ನ ಪತಿಯಾಗಿ ನಾನು ನನ್ನ ಕರ್ತವ್ಯವನ್ನು ಮಾಡಿ ನಿನ್ನನ್ನು ಬಿಡುಗಡೆ ಮಾಡಿರುತ್ತೇನೆ. ಪರಹಸ್ತಗತಳಾದ ನಿನ್ನನ್ನು ನಾನು ಹೇಗೆ ಸ್ವೀಕರಿಸಲಿ? ನೀನು ಎಲ್ಲಿಗೆ ಬೇಕಾದರೂ ಹೋಗಬಹುದು ಎಂದನು. ರಾಮನ ಮಾತುಗಳನ್ನು ಕೇಳಿ ಸೀತೆಯು ಕುಸಿದು ಬಿದ್ದಳು. ಚೇತರಿಸಿಕೊಂಡು ಮೇಲೆದ್ದು, ರಾಜಪುತ್ರ, ನೀನು ನನ್ನಲ್ಲಿ ದೋಷವೆಣಿಸಿದರೂ ನಾನು ನಿನ್ನನ್ನು ತಪ್ಪು ತಿಳಿಯುವುದಿಲ್ಲ. ನಾನೇನಾದರೂ ಪಾಪ ಮಾಡಿದ್ದರೆ ವಾಯುದೇವನು ನನ್ನ ಮೈಯಿಂದ ತ್ಯಜಿಸಿ ಹೊರಟು ಹೋಗಲಿ. ನಾನು ಸ್ವಪ್ನದಲ್ಲಿಯೂ ನಿನ್ನೊಬ್ಬನನ್ನು ಬಿಟ್ಟು ಬೇರೆ ಪುರುಷನನ್ನು ಸ್ಮರಿಸುವುದಿಲ್ಲ ಎಂದಳು. ಸೀತೆಯು ಈ ರೀತಿ ಹೇಳಿದ ಬಳಿಕ ವಾಯು, ಅಗ್ನಿ, ವರುಣ, ಚತುರ್ಮುಖ ಬ್ರಹ್ಮರು ಸೀತೆಯ ಪಾತಿವ್ರತ್ಯದ ಬಗ್ಗೆ ರಾಮನಿಗೆ ಮನವರಿಕೆ ಮಾಡಿದರು. ದಿವ್ಯ ಶರೀರವನ್ನು ಧರಿಸಿದ್ದ ದಶರಥನು ಸೀತೆಯನ್ನು ಪರಿಗ್ರಹಿಸುವಂತೆ ರಾಮನಿಗೆ ಹೇಳಿದನು. ರಾಮನು ಆನಂದ ಭಾಷ್ಪಗಳನ್ನು ಸುರಿಸುತ್ತಾ ಸೀತೆಯನ್ನು ಸ್ವೀಕರಿಸಿದನು. ಇಂದ್ರ ಮತ್ತು ಬ್ರಹ್ಮರನ್ನು ಕುರಿತು ರಾಮನು ಯುದ್ಧದಲ್ಲಿ ತನಗಾಗಿ ಮಾಡಿದ ವಾನರ ವೀರರು ಬದುಕಿಕೊಳ್ಳುವಂತೆ ವರ ಕೇಳಿದನು. ಬ್ರಹ್ಮನು ಒಪ್ಪಿದನು. ಯುದ್ಧ ಭೂಮಿಯಲ್ಲಿ ರಾಕ್ಷಸರಿಂದ ಕೊಲ್ಲಲ್ಪಟ್ಟ ವಾನರ ಕರಡಿಗಳು ಜೀವಂತವಾದವು. ಸೀತೆಯು ಆಂಜನೇಯನನ್ನು ಕುರಿತು, ಈ ಭೂಮಿಯಲ್ಲಿ ರಾಮನ ಕೀರ್ತಿಯು ಎಂದಿನವರೆಗೂ ಕೀರ್ತಿತನವಾಗಿರುವುದೋ ಅಲ್ಲಿಯವರೆಗೆ ಈ ಭೂಮಿಯಲ್ಲಿ ಜೀವಿಸಿರು. ನೀನು ಇಚ್ಛಿಸಿದ ಸಕಲ ಭೋಗವಸ್ತುಗಳು ನಿನಗೆ ಲಭಿಸುತ್ತವೆ ಎಂದು ವರವನ್ನಿತ್ತಳು. ದೇವತೆಗಳು, ಬ್ರಹ್ಮ, ದಶರಥ, ಮಾತಲಿ ಎಲ್ಲರೂ ಸ್ವರ್ಗಲೋಕಕ್ಕೆ ತೆರಳಿದರು. ರಾಮನು ಸೀತೆ, ಲಕ್ಷ್ಮಣ, ಸುಗ್ರೀವ, ಹನುಮಂತ, ವಿಭೀಷಣರೊಡನೆ ಪುಷ್ಪಕ ವಿಮಾನದಲ್ಲಿ ಕುಳಿತು ಸಮುದ್ರವನ್ನು ದಾಟಿ ಅಯೋಧ್ಯೆಯನ್ನು ಸೇರಿದನು. ನಂತರ ರಾಮನು ಭರತನ ಬಳಿಗೆ ಹನುಮಂತನನ್ನು ರಾಯಭಾರಿಯನ್ನಾಗಿ ಕಳುಹಿಸಿದನು. ಭರತನ ಇಂಗಿತವನ್ನು ತಿಳಿದು ಬರುವಂತೆ ಹೇಳಿದನು. ಹನುಮಂತನು ರಾಮನ ಆಗಮನದ ವಿಷಯವನ್ನು ಭರತನಿಗೆ ತಿಳಿಸಿದನು. ಭರತನು ರಾಮನನ್ನು ನೋಡಿ ಸಂತೋಷದಿಂದ ರಾಜ್ಯವನ್ನು ರಾಮನಿಗೆ ಸಂತಸದಿಂದ ಒಪ್ಪಿಸಿದನು. ಮುಂದೆ ವಸಿಷ್ಠ, ವಾಮದೇವರು ರಾಮನಿಗೆ ಅಭಿಜಿತ್ ಮುಹೂರ್ತದಲ್ಲಿ ಸಕಲ ಸಂಭಾರಗಳೊಡನೆ ಪಟ್ಟಾಭಿಷೇಕ ಮಾಡಿದರು. ಪಟ್ಟಾಭಿಷೇಕವಾದ ನಂತರ ರಾಮನು ಸುಗ್ರೀವ ವಿಭೀಷಣರನ್ನು ಅವರ ಪರಿವಾರದವರನ್ನು ಸತ್ಕರಿಸಿ ಪಾರಿತೋಷಕಗಳನ್ನು ಕೊಟ್ಟು ಪ್ರಯಾಣ ಮಾಡಲು ಅನುಮತಿಸಿದನು. ಅವರುಗಳು ತಮ್ಮ ತಮ್ಮ ರಾಜ್ಯಗಳಿಗೆ ಹಿಂತಿರುಗಿದರು. ರಾಮನು ಪುಷ್ಪಕ ವಿಮಾನವನ್ನು ಕುಬೇರನ ಬಳಿಗೆ ಕಳುಹಿಸಿಕೊಟ್ಟನು. ರಾಮರಾಜ್ಯವು ಸರ್ವ ಸಂಪದ್ಭರಿತವಾಗಿದ್ದಿತು. ರಾಮನು ಚೆನ್ನಾಗಿ ರಾಜ್ಯಭಾರ ಮಾಡುತ್ತಾ ಹತ್ತು ಅಶ್ವಮೇಧ ಯಾಗಗಳನ್ನು ಮಾಡಿದನು ಎಂಬುದಾಗಿ ಮಾರ್ಕಂಡೇಯರು ಪಾಂಡವರಿಗೆ ರಾಮನ ಕಥೆಯನ್ನು ಹೇಳಿ, ಶ್ರೀರಾಮನು ವನವಾಸ ಮಾಡಿ ಕಷ್ಟವನ್ನು ಅನುಭವಿಸಬೇಕಾಯಿತು. ಆದ್ದರಿಂದ ಇಂದಿನ ನಿನ್ನ ಕಷ್ಟವನ್ನು ನೆನೆದು ದುಃಖಿಸಬೇಡ.
ಅರ್ಜುನನು ಸಕಲ ಶತ್ರುಗಳನ್ನು ಸಂಹರಿಸುವ ಬಲ ಮತ್ತು ಸಾಮರ್ಥ್ಯ ಪಡೆದಿದ್ದಾನೆ. ನಿನ್ನ ಅನುಜರು ನಿನ್ನ ಮಾತುಗಳನ್ನು ಕೇಳುತ್ತಾರೆ. ರಾಮನು ಅಸಹಾಯಕನಾಗಿ ರಾವಣನನ್ನು ಕೊಂದು ಸೀತೆಯನ್ನು ಕರೆತಂದನು. ಅವನ ಸಹಾಯಕ್ಕೆ ಕೇವಲ ವಾನರರು, ಕರಡಿಗಳೂ ಇದ್ದರು. ರಾಮನು ಪಟ್ಟ ಕಷ್ಟಕ್ಕಿಂತಲೂ ನಿನ್ನ ಕಷ್ಟವು ಬಹಳ ಕಡಿಮೆಯಾದದ್ದು. ಶೋಕಿಸಬೇಡ ಎಂದರು. ರಾಮಚರಿತವನ್ನು ಕೇಳಿ ಯುಧಿಷ್ಠಿರನು ಸಮಾಧಾನಗೊಂಡನು.